ಹಾಗಾಗಿ ನಾವು ಬಿಂಬನವನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಬಿಂಬದ ರಾಜಕೀಯತೆ ಅರ್ಥವಾಗಲ್ಲ. ಈ ಪುಸ್ತಕ ಬರೋದಕ್ಕೆ ನಿಜವಾದ ಕಾರಣ ಗೋಪಾಲಕೃಷ್ಣ ಪೈಗಳು. ಅವರ ಒತ್ತಾಸೆ ಇಲ್ಲದೆ ಇದ್ದರೆ ಬಹುಶಃ ಈ ಪುಸ್ತಕ ಮಾಡ್ತಾ ಇರಲಿಲ್ಲ ನಾನು. ಹಾಗಾಗಿ ಈ ಪುಸ್ತಕದ ಏನಾದರೂ ಸಾಧನೆ ಇದ್ದರೆ ಅದರ ಪೂರ್ಣ ಇದು ಗೋಪಾಲಕೃಷ್ಣ ಪೈಗಳಿಗೆ ಹೋಗ್ಬೇಕು. ಈ Bimba Bimbana ಥರದ ಒಂದು ಪುಸ್ತಕ ಕನ್ನಡದಲ್ಲಿ ಬರಬೇಕು ಅಂತ ನನಗೆ ಬಹಳ ದಿವಸಗಳ ಆಸೆ ಇತ್ತು. ಎಲ್ಲರಿಗೂ ಹಂಚ್ಕೋತಾ ಇದ್ದೆ. ಏಕೆಂತಂದ್ರೆ ಕನ್ನಡದಲ್ಲಿ ಸಿನಿಮಾ ನಟರ ಕುರಿತು, ಸಿನಿಮಾ ನಿರ್ದೇಶಕರ ಕುರಿತು, ಸಿನಿಮಾ ಸಂಗೀತ ನಿರ್ದೇಶಕರ ಕುರಿತು ಪುಸ್ತಕಗಳು ಬರುತ್ತೆ, ಅದರದ್ದು ಅವರ ಆತ್ಮಕಥನವಾಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾ ಬಗ್ಗೆ ಬರೆಯುವಾಗ ಸಿನಿಮಾದ ಸಾಮಾಜಿಕ ಮತ್ತು ರಾಜಕೀಯ ಇದೇನಿದೆ, ಪರಿವೇಶ ಏನಿದೆ ಅದ್ರ ಬಗ್ಗೆ ಕುರಿತು ಬರಿತಾ ಇರ್ತಾರೆ. ಆದರೆ ಸಿನಿಮಾ ಕಟ್ಟುವ ಕಲೆ ಇದೆಯಲ್ಲ, ಅದ್ರ ಬಗ್ಗೆ ಪುಸ್ತಕಗಳು ಬರಬೇಕು ಅಂತ. ಇದನ್ನು ಯಾಕೆ ನಾನು ಮತ್ತೆ ಮತ್ತೆ ಹೇಳ್ತಿದ್ದೆ ಎಲ್ಲರಿಗೂ ಅಂತಂದರೆ, ನಾನು ಒಂದು 3 ವರ್ಷ ಪುಣೆ ಇನ್ಸ್ಟಿಟ್ಯೂಟ್ನಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕಲಿತು ಸಿನಿಮಾ ಕಟ್ಟುವ ಕಲೆಯ ಬಗ್ಗೆ ಬಹಳ ವಿಶೇಷವಾದ ಪಠ್ಯಗಳನ್ನೆಲ್ಲ ಓದಿ ಒಂದು ರೀತಿಯ ಅಭಿಪ್ರಾಯವನ್ನು ರೂಪಿಸ್ಕೊಂಡಿದ್ದಲ್ಲ. ಕನ್ನಡದ ಸುಮಾರು ಜನ ನಿರ್ದೇಶಕರ ಕೃತಿಗಳನ್ನು ನೋಡ್ತಾ ಇರುವಾಗ ನನಗೆ ಅನ್ಸೋದೇನು ಅಂತಂದರೆ, ಅಂಥ ಅವರಿಗೂ ಈ ತರಹದ ಒಂದು ಸವಲತ್ತು ಸಿಕ್ಕಿದ್ದಿದ್ರೆ ಬಹುಶಃ ಅವರು ಇನ್ನೂ ಒಳ್ಳೆಯ ಕೃತಿಗಳನ್ನು ಮಾಡೋದು ಸಾಧ್ಯತೆ ಇತ್ತು ಅಂತ. ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ನಮಗಿದ್ದ ದೊಡ್ಡ ಅಡ್ವಾಂಟೇಜ್ ಏನಾಯಿತು ಅಂತಂದ್ರೆ, ನಾನು ಓದ್ತಾ ಇರುವಾಗ ನಾವು ಪ್ರತಿದಿನ 2 ಸಿನಿಮಾಗಳನ್ನು ನೋಡ್ತಾ ಇತ್ತು. ಸಂಜೆ ಹೊತ್ತು ಕ್ಲಾಸಿಕ್ಸು, ರಾತ್ರಿ ಕಂಟೆಂಪ್ರರಿ ಸಿನಿಮಾ. ಇದಲ್ಲದೆ ಕ್ಲಾಸ್ ಅವರ್ಸ್ನಲ್ಲಿ ಕ್ಲಾಸಿಕ್ಸನ್ನು ಬಿಡಿ ಬಿಡಿಯಾಗಿ ನೋಡಿ ಅದರ ಬಗ್ಗೆ ಅರ್ಥ ಮಾಡ್ಕೊಳ್ತಾ ಇತ್ತು. ಅದನ್ನು 2 ಥರದಲ್ಲಿ ಅರ್ಥ ಮಾಡ್ಕೊಳ್ತೀವಿ. ಒಂದು, ಕಥೆ ಹೇಳುವ ರಾಜಕೀಯ ಮತ್ತು ಸಾಂಸ್ಕೃತಿಕ ಸೈದ್ಧಾಂತಿಕ ನಿಲುವುಗಳೇನು ಅಂತ, ಅದು ಯಾವ ರೀತಿ ನಮ್ಮ ಇರುವಿಕೆಯ ಬಗ್ಗೆ ಒಳನೋಟ ಕೊಡುತ್ತೆ ಅನ್ನೋದು ಒಂದು. ಇನ್ನೊಂದು ಬಹಳ ವಿಶಿಷ್ಟವಾದದ್ದು, ಇದು ಬರೀ ಫಿಲ್ಮ್ ಸ್ಕೂಲ್ನಲ್ಲಿ ಮಾತ್ರ ಕೊಡೋದಕ್ಕೆ ಸಾಧ್ಯ ಆಗೋದು ಏನು ಅಂತಂದರೆ, ಕಟ್ಟುವ ಕ್ರಮವನ್ನು ಅವ್ರು ನಮಗೆ ಕಳಿಸ್ತಾ ಇದ್ರು. ನಾವು ಹೊರಗಡೆ ನಿಂತರೆ ನಮಗೆ ಕಟ್ಟುವ ಕ್ರಮ ಕಲಿಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಒಂದು ಫಿಲ್ಮ್ ಸ್ಕೂಲ್ನಲ್ಲಿದ್ದ ಏನಾಗತ್ತೆ ಅಂತಂದರೆ, ಇದು ನನ್ನ ಬರೀ ಪುಣೆ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲ, ಎಲ್ಲ ಫಿಲ್ಮ್ ಸ್ಕೂಲ್ನಲ್ಲಿ ಇದನ್ನು ಮಾಡ್ತಾರೆ. ಏನಂತಂದರೆ, ಒಂದೊಂದೇ ಯಾವ್ದಾದ್ರು ಒಂದು ಇಷ್ಟವಾದ ಸಿನಿಮಾ ತಗೊಂಡು ಅದರ ಒಂದು ದೃಶ್ಯವನ್ನು ತಗೊಂಡು ಆ ದೃಶ್ಯ ಯಾಕೆ ಮತ್ತು ಎಲ್ಲಿ ಯಶಸ್ವಿ ಆಗತ್ತೆ ಅನ್ನೋದು ಹುಡುಕೋದು. ಅದು ಬರೀ ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲ, ನನಗೆ ಭಾಳ ಈ ಪುಸ್ತಕ ಬರೆಯೋದಕ್ಕೆ ಬಹಳ ಪ್ರೇರಣೆ ಕೊಟ್ಟಂತ ಕೆಲವು ಸೀರೀಸ್ ಇದೆ. ಒಂದು ಡೈರೆಕ್ಟರ್ ಆನ್ ಡೈರೆಕ್ಷನ್ಸ್, ಒಂದು film makers on film making, ಹಾಗೆ ಮೂವಿ ಮೇಕರ್ಸ್ ಮಾಸ್ಟರ್ ಗೈಡ್ ಅಂತ ಒಂದು ಸೀರೀಸ್ ಇದೆ. ಆ ಮೂವಿ ಮೇಕರ್ಸ್ ಮಾಸ್ಟರ್ ಗೈಡ್ನಲ್ಲಿ ಒಬ್ಬ ನಿರ್ದೇಶಕ ಒಂದು ಮಾತು ಹೇಳ್ತಾನೆ, ಬಹಳ ಚೆನ್ನಾಗಿದೆ. ಅವನೊಂದು ಸಿನಿಮಾ ಮಾಡ್ತಾ ಇದ್ದಂತೆ, ಒಂದು ದೃಶ್ಯ ಕಟ್ಟಬೇಕಿತ್ತಂತೆ. ಏನು ಮಾಡಿದ್ರು ಅದು ಗಟ್ಟಿ ಬರ್ತಿರ್ಲಿಲ್ಲ. ಸಿನಿಮಾ ಮಾಡ್ತಾ ಇದ್ದಂತೆ ಈ ಹಾಲಿವುಡ್ನಲ್ಲಿ ಒಂದು ಅಡ್ವಾಂಟೇಜ್ ಇರುತ್ತೆ, ನಮಗಿಲ್ಲ ಅಡ್ವಾಂಟೇಜ್. ಶೂಟ್ ಮಾಡೋದು, ಎಡಿಟ್ ಮಾಡೋದು, ಚೆನ್ನಾಗಿ ಬರಲಿಲ್ಲ ಅಂತಂದ್ರೆ ಮತ್ತೆ ವಾಪಸ್ ಹೋಗೋದು, ಶೂಟ್ ಮಾಡೋದು, ನಮಗೆ ಅದು ಆ ಸವಲತ್ತು ನಮ್ಮ ಹತ್ರ ಇಲ್ಲ. ಅವನು ಹಾಗೆ ಮಾಡಿದಂತೆ ಮಾಡಿದಂತೆ ಬರಲೇ ಇಲ್ವಂತೆ. ಕೊನೆಗೆ ಒಬ್ಬ ಸಹ ನಿರ್ದೇಶಕನ ಮತ್ತೊಬ್ಬ ನಿರ್ದೇಶಕನ ಕೇಳಿದಂತೆ, ಅದಕ್ಕೆ ಒಂದು ಕೆಲಸ ಮಾಡು, ಇದೇ ಥರದ ಒಂದು ಸೀನು, ಒಂದು ಮಾಸ್ಟರ್ ಫಿಲ್ಮ್ ಮೇಕರ್ಸ್ ಒಂದು ಸೀನ್ ಹೇಳ್ತಾರೆ, ವಿಲಿಯಂ ಎಲ್ಲರಲ್ಲಿ ಇದೇ ಥರದ ಒಂದು ಸೀನ್ ಇದೆ ಇಂಥ ಫಿಲ್ಮಲ್ಲಿ, ಅದನ್ನು ಹಾಕ್ಕೊಂಡು ಶಾಟ್ ಬೈ ಶಾಟ್ ಅನಲೈಸ್ ಮಾಡು, ಅವಾಗ ನಿನಗೆ ಗೊತ್ತಾಗುತ್ತೆ ನೀನು ಎಲ್ಲಿ ಸೋಲ್ತಾ ಇದೆಯಾ, ಅವನು ಎಲ್ಲಿ ಗೆಲ್ತಾ ಇದ್ದಾನೆ ಅಂತ. ಯಾಕಂದರೆ ಅದು ಯಾವುದೋ ಒಂದು ಕ್ಯಾಮ್ರಾ ಮೂವ್ಮೆಂಟ್ ಇರ್ಬೋದು, ಅದು ಯಾವುದೋ ಒಂದು ಮ್ಯೂಸಿಕ್ ಸ್ಕೋರ್ ಇರ್ಬೋದು, ಯಾವುದೋ ಒಂದು ಸಣ್ಣ ಬಾಡಿ ಗೆಸ್ಚರ್ಸ್ ಇರ್ಬೋದು, ಅದು ವರ್ಕ್ ಆಗಿರೋದು. ನಿನ್ನ ಕಟ್ಟುವ ಕ್ರಮದಲ್ಲಿ ಅದು ಮಿಸ್ ಆಗ್ತಾ ಇದೆ. ಈ ತರಹದ ಒಂದು ಶೈಕ್ಷಣಿಕ ಒಂದು ಇದು ನಮ್ಮ ಪೂನಾ ಇನ್ಸ್ಟಿಟ್ಯೂಟ್ನಲ್ಲಿ ಸಿಗ್ತಾ ಇತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ಪ್ರೊಫೆಸರ್ ಬಹದ್ದೂರ್ ಅವರು ಪಾಠ ಮಾಡ್ತಿರುವಾಗ ಒಂದು ನಿಮಿಷ ಅವರ ಡೈಲಿ ಬ್ರೆಡ್ ಅನ್ನೋ ಒಂದು ಫಿಲ್ಮ್ ಇತ್ತು, ಅದು 1.5 ನಿಮಿಷದ ಒಂದು ಸೀನ್ ತಗೊಂಡು ಸುಮಾರು 3 ವಾರ ಅದನ್ನೇ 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 ಪಾಠ ಮಾಡ್ತಾ ಇದ್ರು. ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ ಹೆಂಗೆ ಹೋಗುತ್ತೆ, ಇಲ್ಲಿ ಕಂಪೋಸಿಷನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ. ಇದು ಪ್ರತಿ ಫಿಲ್ಮ್ಗಳಿಗೂ ಅರ್ಥ ಮಾಡಿದಾಗ ನಮ್ಗೇನಾಗುತ್ತೆ ಅಂತಂದ್ರೆ, ಓ, ಈ ದೃಶ್ಯದಲ್ಲಿ ಈ ತರಹದ ಒಂದು ಕಂಪೋಸಿಷನ್ ವರ್ಕ್ ಆಗ್ತಾ ಇದೆ, ಆ ಅನುಭವ ನಮಗೆ ಬರೋದಕ್ಕೆ ಈ ಕಂಪೋಸಿಷನ್ಸ್ ವರ್ಕ್ ಆಗಿದೆ, ಈ ಮೂವ್ಮೆಂಟ್ ವರ್ಕ್ ಆಗಿದೆ, ಅಥವಾ ಈ ಲೆನ್ಸಿಂಗ್ ವರ್ಕ್ ಆಗಿದೆ. ಇದಕ್ಕೂ ನಿಮ್ಮ ಒಟ್ಟಾರೆ ಏನೋ ಸಿನಿಮಾದ ಇದಕ್ಕೂ ಸಂಬಂಧ ಇಲ್ಲ. ಸಿನಿಮಾ ಕಟ್ಟಿಕೊಡುವ ಒಂದು ಇದಿರುತ್ತಲ್ಲ ದೃಷ್ಟಿ, ಇದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆದ್ರೆ ಅನುಭವವನ್ನು ಹೇಗೆ ಕಟ್ಕೊಡ್ಬೇಕು ಅನ್ನೋದು ಅರ್ಥವಾಗುತ್ತೆ. ನಾನು ಎಲ್ಲರಿಗೂ ಹೇಳ್ತಿರೋದು, ಇವತ್ತು ನಿಮ್ಗೆಲ್ಲರಲ್ಲೂ ನಿಮಗೆ ವಿಡಿಯೋ ಇದೆ, DVD ಇದು ಸೀನ್ಸ್ ಫಿಲ್ಮ್ ಸಿಕ್ಕತ್ತೆ. ಒಂದು ಫಿಲ್ಮ್ ಇಷ್ಟ ಆದರೆ ಸುಮ್ಮನೆ ನೋಡ್ಬಿಟ್ಟು ಇಷ್ಟ ಆಯ್ತು ಅಂತ ಹೇಳಿ, ಅಥವಾ ಅದರ ತಾತ್ವಿಕ ಪ್ರವೇಶಗಳನ್ನು ಮಾತ್ರ ಕಟ್ತಕೊಡ್ಬೇಡಿ. If you are a film maker, ನೀವು ಯಾವ ದೃಶ್ಯ ಇಷ್ಟ ಆಯ್ತು ಅಂತ ನೋಡ್ಕೊಂಡು ಆ ದೃಶ್ಯವನ್ನ ಹೇಗೆ ಕಟ್ಟಿದಾನೆ ಅಂತ ಪೆನ್ ಅಂಡ್ ಪೆನ್ ಹಾಕೊಂಡು first shot, shot number 1 camera trolleys ಸಾಕಷ್ಟೇ. Camera number 2 close up shot of a XYZ, camera 3 cut from the reverse angle. ಹೀಗೆಲ್ಲ ಬರ್ಕೋತಾ ಹೋದ್ರೆ ಯಾವ ತರಹದ ಕಟ್ಟುವ ಕ್ರಮ ಈ ದೃಶ್ಯವನ್ನ ಹರಳುಗಟ್ಟಿಸಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. 4 ಸಲ ಮಾಡಬೇಡಿ, ಇದು ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ. ನಾನು ನಮ್ಮೆಲ್ಲ ಫ್ರೆಂಡ್ಸ್ಗೆ ಹೇಳೋದು, ಸಿನಿಮಾ ಈ ಥರನೇ ಕಟ್ಟಬೇಕು, ಈ ಥರದ್ದು ಏನಾದ್ರು ಕೆಲಸ ಮಾಡಬೇಕು ಅಂತ ಹೇಳಿ ನನ್ನ ಮುನ್ನುಡಿಯಲ್ಲಿ ಇದನ್ನು ಬರ್ತೀನಿ. ಇಂಥ ಒಂದು ಪ್ರಯತ್ನವನ್ನ ಡಾಕ್ಟರ್ ವಿಜಯ್ ಅವರು ಮಾಡಿದರು, ಸಂವಾದದಲ್ಲಿ ಮಾಡಿದರು.
ನಮಗೆ ಅವಾಗ ನನ್ನನ್ನೇ ಕೇಳಿದರು, ಸಿನಿಮಾ ಮಾಡುವಾಗ ನೀವು ಬನ್ನಿ ಅಂತ. ನಾನು ಮತ್ತು ರಾಮಚಂದ್ರ ಐತಾಳರು ಹೋಗಿದ್ವಿ. ನಮಗೆ ಭಾಳ ಆಶ್ಚರ್ಯ ಆಗಿದ್ದೇನು ಅಂತಂದರೆ, ಈ ವಿವರಗಳನ್ನು ಕೇಳ್ತಾ ಇದ್ದರೆ ತುಂಬ ಜನಕ್ಕೆ ಅದರ ತಾತ್ವಿಕವಾದಂಥ ಅಂಶಗಳನ್ನು ಹೇಳೋದಕ್ಕೆ ಅವ್ರಿಗೆ ಯಾರಿಗೂ ಗೊತ್ತೇ ಇರ್ತಿಲ್ಲ. ಆ ಲೆನ್ಸನ್ನು ಯಾಕೆ ಬಳಸ್ತಾ ಇದ್ದೀರಿ ಅಂತಂದರೆ, ನಾನು 35 32 mm ಕೇಳಿದೆ, ಅವರು 7 ಏನೋ ಅದಿರಲಿಲ್ಲ, ಅದಕ್ಕೆ 50 mm ಶೂಟ್ ಮಾಡಿದೆ. ಕ್ಯಾಮ್ರಾ ಇರೋದಕ್ಕೆಲ್ಲ ಒಂದ್ಸಲ ಕೇರಳದಲ್ಲಿ ಜೂರಿಯಾಗಿ ಹೋಗಿದ್ದೆ. ಪ್ರತಿ ಶಾಟು ಬಿಗಿನಿಂಗು ಕ್ರೇನ್ ಹಿಂಗೆ ಶುರು ಆಗುತ್ತೆ, ಮೇಲೆ ಹೋಗುತ್ತೆ, ಆಮೇಲೆ ಸೀನ್ ಹೋಗುತ್ತೆ, ಕ್ರೇನ್ ಕೆಳಗೆ ಬರುತ್ತೆ. ನಾನು ನನ್ನ ಅವತ್ತು ಜೂರಿ ಮೆಂಬರ್ ಆಗಿ ಸನ್ನಿ ಜೋಸೆಫ್ ಇದ್ರು. ನಾನು ಕೇಳಿದೆ, ಸನ್ನಿ ಏನು ಅರ್ಥ ಆಗ್ತದೆ, ಏನಾಗ್ತಾ ಇದೆ ಇದು, ಏನು ಫಿಲಾಸಫಿ ಇದು ಕೇಳಿದೆ. ಫಿಲಾಸಫಿ ಇಲ್ಲ, ಏನೂ ಇಲ್ಲ, ಮಣ್ಣು ಇಲ್ಲ, ಅದು ಪ್ಯಾಕೇಜಲ್ಲಿ ಬರುತ್ತೆ ಅಂತ. ಕ್ಯಾಮ್ರಾ ಬುಕ್ ಮಾಡಿದ್ರೆ ಅದ್ರ ಜೊತೆ ಕ್ರೇನು ಬರುತ್ತೆ, ಕ್ರೇನ್ ಬಂದಿದೆಯಲ್ಲ, ಸೊ ಮೇಲೆ ಹೋಗುತ್ತೆ, ಕೆಳಗೆ ಹೋಗುತ್ತೆ, ಮೇಲೆ ಹೋಗುತ್ತೆ. ನಾಳೆ ಹೀಗಲ್ಲ ಸಿನಿಮಾ ಮಾಡೋದು. ಸೊ ಇದು ಹಾಗಲ್ಲ ಅಂತ ಅನ್ಬೇಕಾದ್ರೆ ನಿಮ್ಗೆ ಅದು ಯಾವುದು ನಿಜವಾದ ನುಡಿಗಟ್ಟು ಅಂತ ನಿಮ್ಗೆ ಗೊತ್ತಾಗಬೇಕು. ಈ ನುಡಿಗಟ್ಟಿನ ಪರಿಚಯ ಮಾಡಿಸೋದು ನಮಗೆ ಪೂನಾ ಇನ್ಸ್ಟಿಟ್ಯೂಟ್ನಲ್ಲಿ ಆದ ದೊಡ್ಡ ಬೆಳವಣಿಗೆ, ಒಳ್ಳೆಯ. ಇನ್ಫ್ಯಾಕ್ಟ್ ನಾನು ನನ್ನ ಇದರಲ್ಲಿ ಮುನ್ನುಡಿಯಲ್ಲಿ ಬರ್ದಿದ್ದೀನಿ, ರಶೋಮೋನ್ ಸಿನಿಮಾ ಹಾಕ್ತಾ ಪ್ರೊಫೆಸರ್ ಬಹದ್ದೂರ್ ಒಂದು ಮಾತು ಹೇಳ್ತಾ ಇದ್ರು. ರಾಶೋಮನ್ನಲ್ಲಿ ಬಿಗಿನಿಂಗ್ನಲ್ಲಿ ರಾಶೋಮನ್ ಗೇಟ್ನಲ್ಲಿ ಒಂದಷ್ಟು ಘಟನೆ ನಡೆಯುತ್ತೆ, ಆಮೇಲೆ ವುಡ್ ಕಟರ್ಸು ಕಾಡಿಗೆ ಹೋಗ್ತಾನೆ. ಅವ್ರು ಹೇಳ್ತಾ ಇದ್ದಾರೆ, ರಾಶೋಮನ್ ಗೇಟ್ನಲ್ಲಿ ಎಲ್ಲ triangle compositions, static camera. Next ಎಲ್ಲೂ ಟ್ರಯಾಂಗಲ್ ಶೇಪ್ ಇಲ್ಲ, ಟ್ರಯಾಂಗಲ್ ಕಂಪೋಸಿಷನ್ಸ್, ಬರೀ ಟ್ರಾಲಿ ಶಾಟ್ಸ್. ಅದು ಒಂದು ತರಹದ ಅನುಭವವನ್ನು ನಿಮ್ಮಲ್ಲಿ ಸೃಷ್ಟಿ ಮಾಡ್ತಾ ಇದೆ. ನೋಟಿಸ್ ಮಾಡಿದ್ದೀರಾ? ಅದನ್ನ ನೋಟಿಸ್ ಮಾಡಿರಲ್ಲ. ಹೀಗೆ ಯಾರು ಹೇಳಿದಾಗ ಓಹೋ ಹೀಗೆಲ್ಲ ಮಾಡಿದಾರೆ ಅವರು, ಸೊ ಅಂದ್ರೆ ಈ ಥರದಲ್ಲಿ ಅನುಭವ ಹುಟ್ಟುತ್ತೆ ಅಂತ, ಚಿಂತನೆ ಹುಟ್ಟೋದಲ್ಲ, ಅನುಭವ ಹುಟ್ಟೋದು. ಇಲ್ಲಿ ಎರಡು ನಾವು ಗಮನಿಸ್ತಾ ಇರಬೇಕು. ಸಿನಿಮಾದಲ್ಲಿ ಮೊದಲು ಅನುಭವ ಹುಟ್ಟುತ್ತೆ, ಆ ಅನುಭವದಿಂದ ಚಿಂತನೆ ಹುಟ್ಟುತ್ತೆ. ಹಾಗಾಗಿ ಅನುಭವನೇ ಹುಟ್ಟುತ್ತಾ ಇದ್ರೆ ನಿಮ್ಮ ಚಿಂತನೆ ಮುಕ್ಕಾಗಿರುತ್ತೆ. ಅದರ ಅನುಭವ ಹುಟ್ಟಿಸ್ಬೇಕಾದ್ರೆ ನಮಗೆ ಈ ತಾಂತ್ರಿಕ ಇದೆಲ್ಲ ಬೇಕು. ಯಾವ ಥರದಲ್ಲಿ ಶಾರ್ಟ್ ಕಂಪೋಸ್ ಮಾಡಿದ್ದಾನೆ, ಯಾವ ಥರದಲ್ಲಿ ಇದು ಮಾಡಿದ್ದಾನೆ, ಆಂಟೋನಿನಿ 2 ಶಾರ್ಟ್ಸ್ ಯಾಕೆ ಮಾಡ್ತಾನೆ, ಇನ್ನೊಬ್ಬ ಹೇಗೆ ಐಸನ್ಸ್ಟೈನ್ ತಗೊಳಗ, ಐಸನ್ಸ್ಟೈನ್ ಏನು ದೊಡ್ಡ 6 ತಿಂಗಳು ಪಾಠ ಮಾಡ್ತಾ ಇದ್ರು ನಮಗೆ. ಅವನು ಹೇಗೆ ಅವನು ಕೆಲವು ಕಾನ್ಫ್ಲಿಕ್ಟ್ಸ್ ಬಗ್ಗೆ ಮಾತಾಡ್ತಾನೆ, ಹೇಗೆ ತಂತ್ರಗಳನ್ನೇ ಕಾನ್ಫ್ಲಿಕ್ಟ್ ಆಗಿ ಉಪಯೋಗಿಸ್ತಾನೆ ಅವನು, ಹೇಗೆ ಡೈನಮಿಸಮ್ ತರ್ತಾನೆ ಶಾರ್ಟಲ್ಲಿ. ನಾನು 3 ವರ್ಷ ಕಲಿತೆ ಇದನ್ನು. ಕಲ್ತಾಗ ನಾನು ಅನ್ಕೋತಾ ಇದ್ದೆ, ಈ ಜ್ಞಾನ ನಮ್ಮ ಕನ್ನಡದ ಅನೇಕ ನಿರ್ದೇಶಕರಿಗೆ ಇಲ್ಲ.
ನಾಗರಹಾವು ಕಂಪೋಸಿಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಾರೆ ಎಲ್ಲರೂ. ಅದು ಯಾಕೆ ಬ್ಯೂಟಿಫುಲ್ ಆಗಿದೆ ಅಂತ ಯಾರು ಅನಲೈಸ್ ಮಾಡಲ್ಲ. ಯಾಕೆ ಬ್ಯೂಟಿಫುಲ್ ಆಗಿದೆ ಅಂತಂದರೆ ಅಲ್ಲಿ ಎಲ್ಲ ಕಂಪೋಸಿಷನ್ಲೂ ನಿಮಗೆ ಹ್ಯೂಜ್ ಆದಂಥ ವಾಲ್ಯೂಮ್ ಕಾನ್ಫ್ಲಿಕ್ಟ್ ಸಿಕ್ಕತ್ತೆ ನಿಮಗೆ. ವಾಲ್ಯೂಮ್ ಕಾನ್ಫ್ಲಿಕ್ಟ್ ಅಂತಂದರೆ ಫ್ರೇಮ್ ಒಳಗೆ ಎರಡು ತರಹದ ಆಬ್ಜೆಕ್ಟ್ಗಳು ಇರ್ತವೆ, ಒಂದು ಮುನ್ನೆಲೆಯಲ್ಲಿ ಇಟ್ಕೊಳ್ಳೋದು, ಹಿನ್ನೆಲೆಯಲ್ಲಿ ಇಟ್ಕೊಳ್ಳೋದು. ಹಾಗೆ ಇಟ್ಕೊಂಡಾಗ ಆ ಕಂಪೋಸಿಷನ್ ಇದ್ದಕ್ಕಿದ್ದಾಗೆ ಸುಂದರ ಅನ್ಸುತ್ತೆ. ಅದರಲ್ಲಿ ಶ್ರೀಕಾಂತ್ ಅವರ ಇದು ಇಲ್ಲ, ಪುಟ್ಟಣ್ಣವರ ಇದು ಇಲ್ಲ, ಕೇವಲ ಅದು ಗ್ರಾಮರ್ ಇಂದ. ಎಷ್ಟೋ ಜನಕ್ಕೆ ಆ ಗ್ರಾಮರ್ ಗೊತ್ತಿರಲ್ಲ. ಆ ಗ್ರಾಮರ್ ಗೊತ್ತಾದರೆ ಆ ನಿರ್ದೇಶಕ, ಆ ಛಾಯಾಗ್ರಾಹಕ ಅದನ್ನು ಕಟ್ತಾ ಹೋಗ್ತಾನೆ. ಇದನ್ನ ವಿಜಯಮ್ಮನವರು ಆಯೋಜಿಸಿದಂಥ ಇದರಲ್ಲಿ ಮತ್ತೆ ಮತ್ತೆ ಕೇಳ್ತಾ ಇದ್ದು, ಎಲ್ಲರೂ ಈ ತರಹದ ಇದು ಅದು ಪ್ರಾಬ್ಲಮ್ಗಳನ್ನು ಹೇಳ್ತಿದ್ರೆ ಹೊರತು ಅದರ ಫಿಲಾಸಫಿನ ಯಾರು ಹೇಳ್ತಿರ್ಲಿಲ್ಲ. ಅವಾಗ ನಾನು ರಾಮಚಂದ್ರ ಮಾತಾಡ್ಕೊಂಡು, ಬಹುಶಃ ದೊಡ್ಡ ಒಂದು ಕೊರತೆ ಇದೆ ಇಲ್ಲಿ, ಲೆನ್ಸ್ಗಳ ಬಗ್ಗೆ ನಮಗೆ ಒಂದು ಫಿಲಾಸಾಫಿಕಲ್ ಇದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಸೌಂಡ್ ಬಗ್ಗೆ ಫಿಲಾಸಾಫಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಮ್ಯೂಸಿಕ್ ಬಗ್ಗೆ ಇಲ್ಲ. ಆದ್ರಿಂದ ಅಂಥದ್ದೊಂದು ಪುಸ್ತಕ ಬೇಕು ಅಂತ ಹೇಳಿ ತುಂಬ ಹೊತ್ತು ಯೋಚನೆ ಮಾಡಿ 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 ಕೊನೆಗೆ ಬಹುಶಃ ನಾನು ನನ್ನ ಫಿಲ್ಮ್ ಬಗ್ಗೆನೇ ಬರ್ಕೊಂಡ್ರೆ, ಯಾಕಂದ್ರೆ ನನಗೆ ಫಸ್ಟ್ ಹ್ಯಾಂಡ್ ಇದಿರುತ್ತೆ, ನಾನು ಯಾಕೆ ಅದೇ ಮ್ಯೂಸಿಕ್ ಉಪಯೋಗಿಸಿದ್ದೀನಿ, ಯಾಕೆ ಅದೇ ಕ್ಯಾಮ್ರಾ ಮೂವ್ಮೆಂಟ್ ಉಪಯೋಗಿಸ್ತೀನಿ, ಯಾಕೆ ಅದೇ ಲೆನ್ಸ್ ಉಪಯೋಗಿಸ್ತೀನಿ, ಯಾಕೆ ಇಲ್ಲಿ ಸೈಲೆನ್ಸ್ ಉಪಯೋಗಿಸ್ತೀನಿ, ಯಾಕೆ ಅಲ್ಲಿ ಡೈಜೆಟಿಕ್ ಸೌಂಡ್ ಉಪಯೋಗಿಸ್ತೀನಿ, ಇಲ್ಲಿ ಯಾಕೆ ನಾನ್ ಡೈಜೆಟಿಕ್ ಸೌಂಡ್ ಉಪಯೋಗಿಸ್ತೀನಿ, ಇದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದರೆ ಇನ್ನೊಬ್ಬನಿಗೆ ಆ ಥರದಲ್ಲಿ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗಬಹುದು ಅಂತ. ನಾನು ಎಲ್ಲೂ ಇದು ಫಾರ್ಮುಲಾ, ಇದನ್ನು ಫಾಲೋ ಮಾಡಿ ಅಂತ ನಾನು ಹೇಳಿಲ್ಲ. ಇದು ನಾನು ಕಂಡುಕೊಂಡಂತಹ ಉತ್ತರ. ನಿಮಗಿದು ಅರ್ಥ ಆದರೆ ನೀವು ಕಂಡುಕೊಳ್ಳಿ ಅಂತ. ಯಾಕಂದ್ರೆ ನಮ್ಮ ಪುನಃ ಇನ್ಸ್ಟಿಟ್ಯೂಟ್ನಲ್ಲಿ ಇದನ್ನೇ ಹೇಳ್ತಾ ಇದ್ದು ನಮಗೆ. ಫಸ್ಟು ಈ ಥರದ್ದೆಲ್ಲ ಹೇಳ್ಬಿಟ್ಟು ಆಮೇಲೆ ಹೇಳ್ತಾ ಇದ್ರು, ಇದು ನುಡಿಗಟ್ಟು ಇಡಿಯಮ್, ಈ ಇಡಿಯಮ್ಮು ಪತೇರ್ ಪಾಂಚಲ್ಲಿ ಈ ಕೆಲಸ ಮಾಡಿದೆ, ಇದೇ ಇಡಿಯಮ್ಮು ಐವಾನ್ the ಟೆರಿಬಲ್ನಲ್ಲಿ ಈ ಕೆಲಸ ಮಾಡಿದೆ, ಇದೇ ಇಡಿಯಮ್ಮು ವೈಲ್ಡ್ ಸ್ಟ್ರಾಬೆರೀಸಲ್ಲಿ ಈ ಕೆಲಸ ಮಾಡಿ. ನೀವು ಅದನ್ನು ಕಾಪಿ ಮಾಡಿದರೆ ನೀವು ನಿಮ್ಮ ಸ್ವಂತ ಇಲ್ಲ, ಸ್ವಂತಿಕೆ ಇಲ್ಲ. ಅದಕ್ಕೆ ಅವ್ರು ಏನು ಹೇಳ್ತಿದ್ರು ಅಂದ್ರೆ, ಫಸ್ಟ್ ಟೆಕ್ನಿಕ್ಕನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಏನಾಗುತ್ತೆ, ಎಲ್ಲರಿಗೂ ಟೆಕ್ನಿಕ್ ಗೊತ್ತು. ಸಮಸ್ಯೆ ಇರೋದಿಲ್ಲ ಅಂದ್ರೆ ನಾವು ಟೆಕ್ನಿಕ್ಕನ್ನು ಕಲ್ತ್ಕೋತೀವಲ್ಲ, ಅದನ್ನು ಯಾರೂ ನಮ್ಮ ಪರಿಸರಕ್ಕೆ ಅನುಗುಣವಾಗಿ, ನಮ್ಮ ಸಂಸ್ಕೃತಿಗೆ ಅನುಗುಣವಾಗಿ ಅಥವಾ ನಮ್ಮ ಸಮುದಾಯದ ಅಗತ್ಯಗಳಿಗೆ ಅನುಗುಣವಾಗಿ ಅದನ್ನು ಬದಲಾಯಿಸ್ಕೊಳ್ಳೋದು. ಯಾವಾಗ ಟೆಕ್ನಿಕ್ಕನ್ನು ನಮ್ಮ ಇದಕ್ಕೆ ಹೊಂದ್ಸ್ಕೋತೀವೋ ಅದು ಇಡಿಯಮ್ ಆಗತ್ತೆ. ಆ ಇಡಿಯಮ್ಮು ಆ ಪ್ರತಿ ಡೈರೆಕ್ಟ್ರು ಒಂದು ಇಡಿಯಮ್ ಕಟ್ಕೋಬೇಕು, ಆ ನುಡಿಗಟ್ಟು ಮಾಡ್ಕೋಬೇಕು, ಟೆಕ್ನಿಕ್ಕನ್ನು ನುಡಿಗಟ್ಟು ಮಾಡ್ಕೋಬೇಕು. ಮತ್ತೆ ಮತ್ತೆ ನಮಗೆ ಇದನ್ನು ಹೇಳ್ತಾ ಇದ್ದಿದ್ದು ಇನ್ಸ್ಟಿಟ್ಯೂಟ್ನಲ್ಲಿ, ಆಯ್ತಪ್ಪ ನೀನು ಟ್ರಾಲಿ ಮಾಡಿದೆ, but trolley is only a technique, ನಾವು tell me the philosophy. ನೀವು ಫಿಲಾಸಫಿ ಹೇಳಿದ್ರೆ ಆ ಟೆಕ್ನಿಕ್ ಇದ್ದಿದ್ದು ಇಡಿಯಮ್ ಆಗತ್ತೆ. ಅವಾಗ ಇವ್ರು ಕೇಳೋರು, ಈಗ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡು ಅಂತ.
ಅಡೂರು ಗೋಪಾಲಕೃಷ್ಣನವರ ಸಿನಿಮಾದಲ್ಲಿ ನಾವು ಫಸ್ಟ್ ಏನು ಹೇಳ್ತೀವಿ ಅಂತಂದರೆ, ಯಾವುದೇ ಕಂಪೋಸಿಷನ್ ಮಾಡುವಾಗ ರಿಸೀಡಿಂಗ್ ಪರ್ಸ್ಪೆಕ್ಟಿವ್ ಇಡಬೇಕು, ಸೊ that western ಇದ್ರ ಪ್ರಕಾರ ಅದು ಡೈನಾಮಿಸಮ್ ತರುತ್ತೆ. ಅಡೂರು ಅದನ್ನು ಬಳಸೋದೇ ಇಲ್ವೇ? ಅವ್ರದ್ದು ಯಾವತ್ತೂ centrally balanced compositions. But centrally balanced compositions ಎಲ್ಲಿಂದ ಹುಟ್ಟುತ್ತೆ ಅಂತಂದ್ರೆ ಅದು ಕಥಕ್ಕಳಿಂದ ಹುಟ್ಟುತ್ತೆ. ಯಾವಾಗ ಅದು ಕಥಕ್ಕಳಿಂದ ಹುಟ್ಟುತ್ತೋ ಅವಾಗ ಅದು ಅಡೂರ್ ಗೋಪಾಲಕೃಷ್ಣನ್ ಅವರದ್ದೇ ಆದಂಥ ಒಂದು ಇಡಿಯಮ್ ಆಗತ್ತೆ. ಅವಾಗ ಅದು ಆರ್ಟಿಸ್ಟಿಕ್ ಆಗತ್ತೆ. ಇಲ್ಲದಿದ್ರೆ ಇದು ಫಾರ್ಮಲ್ ಆಗುತ್ತೆ. ಅವ್ನು ಹಾಲಿವುಡ್ನವ್ನು ಮಾಡಿದ್ರು ಅದೇ ಆಗುತ್ತೆ, ಹಂಗೇರಿಯನ್ ಫಿಲ್ಮ್ ಮೇಕರ್ ಮಾಡಿದ್ರು ಅದೇ ಆಗುತ್ತೆ, ಇರಾನಿಯನ್ ಫಿಲ್ಮ್ ಮೇಕರ್ ಮಾಡಿದ್ರು ಅದೇ ಆಗುತ್ತೆ, ನಾನು ಮಾಡಿದ್ರು ಅದೇ ಆಗುತ್ತೆ. ಅದರಿಂದ ಇನ್ಸ್ಟಿಟ್ಯೂಟ್ನವ್ರು ಹೇಳ್ತಾ ಇದ್ರು, ಟೆಕ್ನಿಕ್ಕನ್ನು ಫಸ್ಟ್ ಇಡಿಯಮ್ ಆಗಿ ಕನ್ವರ್ಟ್ ಮಾಡೋದು, ಅದು ನಿನ್ನದೇ ಇಡಿಯಮ್ ಆಗಬೇಕು. ನಾನು ಇದನ್ನು ಪೈಗಳ ಹತ್ರ ಹೇಳ್ತಿದ್ದೆ, ಈ ಪರ್ಸನಲ್ ಇಡಿಯಮ್ಗಳನ್ನು ನಾವು ಪುಸ್ತಕದಲ್ಲಿ ಬರೀಬೇಕು. ಪುಸ್ತಕದಲ್ಲಿ ಬರೆದ ಏನಾಗತ್ತೆ ಅಂತಂದ್ರೆ, ಓದುಗ ಓ ಈ ತರಹದಲ್ಲಿ ಟೆಕ್ನಿಕ್ಕನ್ನು ಒಂದು ಇಡಿಯಮ್ ಆಗಿ ಘಟ್ಸಾದಲ್ಲಿ ಮಾಡಿದ್ದಾರೆ, ತಬರಂಕತೆಯಲ್ಲಿ ಮಾಡಿದ್ದಾರೆ, ಇನ್ಯಾವುದೋ ಫಿಲ್ಮ್ನಲ್ಲಿ ಮಾಡಿದ್ದಾರೆ. ಆದರೆ ನಾನು ಅದನ್ನು ಮಾಡಲ್ಲ, ಬಟ್ ಅದನ್ನ ಇನ್ನೊಂದು ಥರದಲ್ಲಿ ಬಳಸ್ತೀನಿ ಅನ್ನೋದು ಅರಿವು ಬರುತ್ತೆ. ಯಾಕೆ ರೆಡ್ಡೇ ಹಾಕ್ತಿದ್ಯಾ ಇಲ್ಲಿ ಈ ಶಾರ್ಟಲ್ಲಿ, ಅಥವಾ ಈ ಶಾರ್ಟ್ನಲ್ಲಿ ಯಾಕೆ ಈ ಥರದ ಮ್ಯೂಸಿಕ್ ಹಾಕ್ತದೆ, ಅದಕ್ಕೆ ಏನು ಎಕ್ಸ್ಪ್ಲನೇಷನ್ ಇರೋಲ್ಲ. ಇದು ಏನು ಎಕ್ಸ್ಪ್ಲನೇಷನ್ ಬಂದ ತಕ್ಷಣ ಅದಕ್ಕೆ ಒಂದು ಸಾಂಸ್ಕೃತಿಕ ಸಾಮಾಜಿಕ ಒಂದು ನೆಲೆ ಸಿಕ್ಕತ್ತೆ, ಅದಾಗಬೇಕು ಅಂತ ಹೇಳ್ತಾರೆ. ಸೊ ಆವಾಗ ಈಗ ಬಹಳ ವಿವರವಾಗಿ ಇದನ್ನು ಬರ್ದೆ. ಇನ್ಫ್ಯಾಕ್ಟ್ ನನಗೆ ಅದು ಬರಿತಾ ಬರಿತಾ ನಮಗೆ ಇದನ್ನೆಲ್ಲ ಯೋಚನೆ ಮಾಡಿದ್ದಲ್ಲ, ಇದನ್ನೆಲ್ಲ ಹಂಚ್ಕೊಳ್ತಾ ಹೋಗೋಣ ಅಂತ. ಯಾಕಂದ್ರೆ ಒಂದು ಕಡೆ ಬರೀತೀನಿ, ಕನಸೆಂಬ ಕುದುರೆ ಇದಕ್ಕೆ ಪೈಗಳು ಕೇಳ್ತಾರೆ, ನೀವು ಯಾವತ್ತೂ ಬಳಸ್ತಾ ಇದ್ದಂಥ ಐಸಾಕ್ ಥಾಮಸ್ ಅವರ ಮ್ಯೂಸಿಕ್ಕನ್ನು ಇಲ್ಲಿ ಯಾಕೆ ಬಿಟ್ರಿ ಅಂತ ಕೇಳ್ತಾರೆ. ಅದಕ್ಕೊಂದು ಕಾರಣ ಇರುತ್ತೆ. ನಾನು ಹೇಳಿದೆ, ಇದು ಈರಿಯನ್ ಅಂತವ್ರು, ಅದರ ಮುಖ್ಯ ನಾಯಕ ಈರಿಯನ್ ಅಂತಾರೆ, ಆ ಸಮುದಾಯ ಬಳಸುವ ಒಂದು ಸಂಗೀತದ ಲಯವನ್ನ ಬಳಸಬೇಕು. ಅದು ಐಸಾಕ್ ಥಾಮಸ್ಸಿಗೆ ಆಗಲ್ಲ ಅನ್ನಿಸ್ತು, ಹಾಗಾಗಿ ಮನೋಹರ್ನ. ಸೊ ಹಾಗೆ ಏನೋ ಓದ್ದವನಿಗೆ ಹೋಗಿ ಅನ್ಸ್ಬೋದಲ್ಲ, ಓ ಇದು ಬೇರೆ ಥರದಲ್ಲಿ ಸಂಗೀತದ ಬಗ್ಗೆ ಯೋಚನೆ ಮಾಡ್ತಾರೆ, ಬರೀ ಶ್ರಾವ್ಯ ಸುಶ್ರಾವ್ಯ ಆಗಿರೋದಷ್ಟೇ ಸಂಗೀತ ಅಲ್ಲ ಅಂತ. ಇದು ನನಗೆ ಎಲ್ಲಿಂದ ಹುಟ್ಟಿತು ಅಂತಂದ್ರೆ ಬಿ ವಿ ಕಾರಂತರಿಂದ. ಅದೇ ನನ್ನ ಸ್ವಂತದ್ದಲ್ಲ. ಬಿ ವಿ ಕಾರಂತರು ಕಾಡೋನಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಯಶಸ್ವಿ ಆಗಲಿಲ್ಲ. ಆದರೆ ಚೋಮನುಡಿಯಲ್ಲಿ ಅದೇ ಥರದ ಚೋಮನ ಪರಿಸರದಿಂದಲೇ ಆಯ್ದುಕೊಂಡಂತಹ ಪರಿಕರಗಳನ್ನು ಬಳಸಿ ಸಂಗೀತವನ್ನು ಕಟ್ತಾರೆ. ಅದು ಅದ್ಭುತವಾಗಿರುತ್ತೆ. ಎಷ್ಟು ಅದ್ಭುತ ಅಂತಂದ್ರೆ, ಚನಿಯ ಸತ್ತೋದಾಗ ವಯಲಿನೂ ಬರಲ್ಲ, ಸಾರಂಗಿಯೂ ಬರಲ್ಲ, ಪಾಡ್ದನ ಬರುತ್ತೆ. ಇದು ಯಾರು ಯೋಚನೆ ಮಾಡೋದಕ್ಕೆ ಸಾಧ್ಯ ಹೇಳಿ? ಒಂದು ಪಾಡ್ದನ ಹಾಕ್ಕೊಂಡು ಒಂದು ದುಃಖವನ್ನ ಹೊಮ್ಮಿಸಬಹುದು ಅಂತ.
ಅದು ಕಾರಂತ ತೋರಿಸ್ಕೊಟ್ರು. ಅವಾಗ ಅಂದ್ಕೊಂಡೆ, ಹೌದಲ್ವಾ, ಇದು ಪರಿಸರದಿಂದಲೇ ಹುಟ್ಟುವ ಪರಿಕರಗಳಿವೆಲ್ಲ, ಸಂಗೀತ, ಎಲಿಮೆಂಟ್ಸ್ ಆಫ್ ವಿಜುವಲ್ ಎಲಿಮೆಂಟ್ಸು, ದೃಶ್ಯ ಪರಿಭಾಷೆ, ಅದಕ್ಕೆ ವಿಜುವಲ್ ಫಿಲಾಸಫಿ ಅಂತ ಕರಿತೇವೆ. ಹೇಗೆ ವಿಜುವಲ್ ಫಿಲಾಸಫಿ ಇರುತ್ತೋ ಹಾಗೆ ಸೌಂಡಿಗೂ ಒಂದು ಫಿಲಾಸಫಿ ಇರುತ್ತೆ, ಮ್ಯೂಸಿಕ್ಕಿಗೂ ಒಂದು ಫಿಲಾಸಫಿ, ಆ್ಯಕ್ಟಿಂಗಿಗೂ ಒಂದು ಫಿಲಾಸಫಿ. ನಾನು ನಮ್ಮ ಮನೆ ಆ್ಯಕ್ಟಿಂಗ್ ಬರೆಯುವಾಗ ನಾನು ಬರಿತಾ ಇರ್ತೇನೆ. ಹೈ ಮೈಮೆಟಿಕ್ ಆ್ಯಕ್ಟಿಂಗಿಗೂ ಲೋ ಮೈಮೆಟಿಕ್ ಆ್ಯಕ್ಟಿಂಗಿಗೂ ವ್ಯತ್ಯಾಸ ನನಗಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಈ ಹಿಂದಿಯಿಂದ ಬಂದವರು ಲೋ ಮೈಮೆಟಿಕ್ ಆ್ಯಕ್ಟಿಂಗನ್ನು ಬಳಸ್ತಾ ಇದ್ದಾರೆ ಭಾಳ ಯಶಸ್ವಿಯಾಗಿ, ನಮಗದು ಬರಲ್ಲ, ಅಷ್ಟಾದರೂ ಗೊತ್ತಾಗತ್ತಲ್ವ. ಸೊ ಇದು ಅರ್ಥ ಆಗುತ್ತೆ. ಇದು ನಾನು ಕಂಡುಕೊಂಡಂತೆ, ಇದು ನಾನು ಕಂಡುಕೊಂಡಿದ್ದು ನನ್ನ ಸಿನಿಮಾದ ನೆಲೆಯಲ್ಲಿ ಇಷ್ಟನ್ನೆಲ್ಲ ನಾನು ಕಂಡುಕೊಂಡೆ ಅಂತ ನಿಮ್ಮ ಮುಂದೆ ತೆರೆದಿರ್ತೇನೆ. ಅಂದರೆ ನೀವು ಅದನ್ನು ಕಾಪಿ ಮಾಡಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ, ಆದರೆ ಈ ಥರ ಮಾಡಬಹುದು ಅಂತ ಯೋಚನೆ ಮಾಡಿದಾಗ ಅದು ಕನ್ನಡದ ಕೆಲವಾದರೂ ಚಿತ್ರ ನಿರ್ದೇಶಕರಿಗೆ ಅದರ ಬೆನಿಫಿಟ್ ತಗೊಂಡ್ರೆ ಪ್ರಾಯಶಃ ಅವರು ಸ್ವಂತವಾದಂಥ ಅವ್ರದ್ದೇ ವೈಯಕ್ತಿಕವಾದಂಥ ನುಡಿಗಟ್ಟುಗಳನ್ನು ಕಟ್ತಾ ಹೋಗಬಹುದು ಅಂತ. ಅದು ಒಂದು ಉದ್ದೇಶ. ಯಾಕೆಂತಂದ್ರೆ ಇವತ್ತು ಕನ್ನಡದಲ್ಲಿ ಕೆಲವೇ ಕೆಲವು ನಿರ್ದೇಶಕರನ್ನು ಬಿಟ್ಟರೆ ತುಂಬ ಜನ ವೈಯಕ್ತಿಕ ನುಡಿಗಟ್ಟನ್ನು ಬಳಸ್ತಾ ಇಲ್ಲ, ಅದು ಬಳಸಬೇಕು. ಎರಡನೇದು ಬಿಂಬ ಮತ್ತು ಬಿಂಬನ. ಇದು ಬಹಳ ದೊಡ್ಡ ಜಿಜ್ಞಾಸೆ. ಬಿಂಬನ ಅನ್ನೋ ಶಬ್ದ ಇಲ್ಲ, ನಾನು ಪೈಗಳು ಮಾತಾಡ್ತಾ ಇದ್ವಿ, ಈ ಶಬ್ದ ಡಿಕ್ಷನರಿಲೇ ಇಲ್ಲ ಅಂತ ಹೇಳಿ. ಬಟ್ ಈಗ ತುಂಬ ಶಬ್ದಗಳನ್ನ ಆ ಥರ ನಾವು ಕಾಯಿನ್ ಮಾಡ್ಕೊಂಡಿದ್ವಿ. ಬಿಂಬನ ಅಂತ ಅಂದ್ರೆ, ಬಿಂಬ ಅಂದ್ರೆ ಏನಂತ ಗೊತ್ತು, ಇಮೇಜು. ಬಟ್ ಇವತ್ತು ಜಾಗತಿಕ ಸಿನಿಮಾದಲ್ಲಿ ಇಮೇಜ್ ಬಗ್ಗೆ ಆದಷ್ಟೇ ಚರ್ಚೆ ಇಮೇಜಿಂಗ್ ಬಗ್ಗೆನೂ ಆಗತ್ತೆ. The process of imaging ಕನ್ನಡದಲ್ಲ, ನಮ್ಮವರೇ ಕೆಲವು ತುಂಬ ಜನ ಬರೆದ ಪುಸ್ತಕಗಳಲ್ಲಿ imaging the oppressed, imaging the feminine, ಇದು ಆ ಥರ ಎಲ್ಲ ಬರೀ. ಸೊ ಇಮೇಜಿಂಗ್ ಅನ್ನೋ ಶಬ್ದವನ್ನು ಈಗ ಉದ್ದಕ್ಕೂ ಬಳಸ್ತಾ ಇದ್ವಿ. ಕನ್ನಡದಲ್ಲಿ ಹೇಗೆ ಬರೀಬೇಕು? ಬಿಂಬಿಸುವ ಕ್ರಮ. ನಾನು ಅಷ್ಟೆಲ್ಲ ಕಷ್ಟ ಬೇಡ ರೀ, ಬಿಂಬನ ಹಾಕೋಣ, ಬಿಂಬನ ಅಂದ್ರೆ ಆಮೇಲೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ನಾನು ಗುಲಾಬಿ ಟಾಕೀಸ್ ವ್ಯಾಖ್ಯಾನದಲ್ಲಿ ಸುಮಾರು ಒಂದು 2 ಪುಟ ಬಿಂಬಕ್ಕೂ ಬಿಂಬನಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಬರ್ತೀನಿ. ಇದು ಯಾಕೆ ಅಗತ್ಯ ಆಗತ್ತೆ ಅಂದ್ರೆ, ಇವತ್ತು ನಾವು ವಸ್ತುವನ್ನು ಹಿಡ್ಕೊಂಡು ಸಿನಿಮಾದ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಆದರೆ ನಾನು ಯಾವುದೋ ಒಂದು ಸಿದ್ಧಾಂತವನ್ನು ಈ ಸಿನಿಮಾದ ಮೂಲಕ ಹೇಳ್ತಾ ಇರ್ತೀನಿ ಅಂತ ಇಟ್ಕೊಳ್ಳಿ. ಆದರೆ ಅದಕ್ಕೆ ತದ್ವಿರುದ್ಧವಾದಂಥ ಒಂದು ವಿಧಾನವನ್ನು ನಾನು ನನ್ನ ಬಿಂಬನ ಕ್ರಮದಲ್ಲಿ ಬಳಸ್ತಾ ಇರ್ತೀನಿ. ಅದರಲ್ಲಿ ಸಾವಯವ ಸಮಗ್ರತೆಯಲ್ಲಿದೆ. ನೀವು ವಸ್ತುವಿನಲ್ಲಿ ಹೇಳಿದ ವಿಷಯವನ್ನ ತಂತ್ರದಲ್ಲಿ ನೆಗೆಟ್ ಮಾಡ್ತಾ ಇರ್ತೀರಿ.
ಸೊ ನನಗದು ಯಾವತ್ತೂ ಸಮಸ್ಯೆ ಕಾಣೋದು. ಅದಕ್ಕೆ ಬಹಳ ದೀರ್ಘವಾಗಿ ಅದನ್ನು ಚರ್ಚೆ ಮಾಡಿದ್ದೀವಿ. ಬಿಂಬ ಅಂದ್ರೇನು, ಬಿಂಬನ ಅಂದ್ರೇನು. ಬಿಂಬ ಬಹಳ ಸುಂದರವಾದ ಬಿಂಬವನ್ನ ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಫ್ಯಾಸಿಸ್ಟ್ ಫೋರ್ಸು ಎಷ್ಟು ಸಮರ್ಥವಾಗಿ ಬಳಸ್ಕೋಯ್ತು. ರೆನಿ ಲೆಫಿನ್ಸ್ಟಾಲ್ ಅಂತ ಒಂದು ಅದ್ಭುತವಾದ ನಿರ್ದೇಶಕಿಗೆ ತನ್ನ ಬಿಂಬ ಸಾಮರ್ಥ್ಯವನ್ನ ಫ್ಯಾಸಿಸ್ಟ್ ಬಳಸ್ಕೋತಾ ಇದ್ದಾರೆ ಅಂತ ಗೊತ್ತಾಗುವ ಕಾಲ ಕಾಲವಾಗಿತ್ತು. ಇವತ್ತು ನಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಮಾಡ್ತಿರೋದಿದೆ, ಎಲ್ಲ ಡಿಜಿಟಲ್ ಮೀಡಿಯಾ ಮಾಡ್ತಿರೋದಿದೆ, ಪ್ರಭುತ್ವ ಮಾಡ್ತಿರೋದಿದೆ. ಹಾಗಾಗಿ ನಾವು ಬಿಂಬನವನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಬಿಂಬದ ರಾಜಕೀಯತೆ ಅರ್ಥವಾಗಲ್ಲ. ಸೊ ಇದು ಇವತ್ತಿನ ದೊಡ್ಡ ಸಮಸ್ಯೆ ಅಂತ ನನಗೆ ಅನ್ಸೋದು ಯಾವುದು? ಬಿಂಬದ ರಾಜಕೀಯತೆ ಮತ್ತು ಬಿಂಬದ ರಾಜಕೀಯತೆ ನಡುವೆ ಇರುವ ದ್ವಂದ್ವ. ಆದ್ರಿಂದ ಇದು ಪುಸ್ತಕ ಈ ದಿಸೆಯಲ್ಲಿ ಬರಿತಾ ಹೋಗೋಣ ಅಂತ ಪೈಗಳು ಮತ್ತೆ ನಾನು ಕೂತ್ಕೊಂಡು ಇದನ್ನು ಬರ್ತಾ ಹೋದ್ದು. ಇದನ್ನು ಬಹಳ ವಿವರವಾಗಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ದನ್ನೆಲ್ಲ ಒಪ್ಕೊಳ್ಬೇಕು ಅನ್ನೋ ಶಟತ್ವ ನನ್ನ ಹತ್ರ ಅಂತೂ ಇಲ್ಲ. ನಾವು ಮಧ್ಯೆ ನಾನು ಹೇಳ್ತೀನಿ, ಇದು ನಾನು ಕಂಡುಕೊಂಡಂಥ ಏನು ಪರಿಹಾರ. ಕೆಲವು ಶ್ರೇಷ್ಠ ನಿರ್ದೇಶಕರು ಇದೇ ಸರಿ ಅಂತ ಬರೀತಾರೆ, ನಾನು ಅದನ್ನು ಒಪ್ಪೋದು ಇಲ್ಲ. ಅವ್ರು ಹೇಳಿದ್ದೆ ನನ್ನ ಆರ್ಗ್ಯುಮೆಂಟ್ ಯಾಕಾಗಬೇಕು? ಬ್ರೆಸೋ ಅಂತ ಬ್ರೆಸೋನೆ ಲೆಸನ್ಸ್ ಇನ್ ಆ್ಯಕ್ಟಿಂಗಲ್ಲಿ this is how acting should, ಅದೇ ಯಾಕೆ ಇರಬೇಕು. ನನಗೆ ಬ್ರೆಸೋ ಎಷ್ಟು ಇಷ್ಟನೋ ಕುರಸವನು ಅಷ್ಟೇ ಇಷ್ಟ. ಬ್ರೆಸೋ ಅವನು ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ, ಹಿಂದ್ಗಡೆ ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇರೋಲ್ಲ, ಗೋಡೆ ಎದುರು ನಿಲ್ಲಿಸಿ ಮಾತಾಡ್ತಿರ್ತಾನೆ. ಆದರೆ ಕುರೋಸವನಿಗೆ ಕುರ್ಚಬೇಕು, ಕೂಗಬೇಕು, ಅಳುಬೇಕು, ನಗಬೇಕು, ಇಬ್ಬರು ಇಷ್ಟ ಆಗತ್ತೆ. ಅವರವರ ಇವೆಲ್ಲವೂ ಹೇಗೆ ನಾವು ಘರಾನಗಳು ಅಂತ ಹೇಳ್ತೀವೋ ಆ ಥರ ಘರಾನಗಳು ನಾವು ಅದನ್ನ ಅರ್ಥ ಮಾಡ್ಕೊಳ್ಳದೇ ಇದ್ರೆ ಭಾಳ ದೊಡ್ಡ ಅನ್ಯಾಯ ಮಾಡ್ತಿರ್ತೀವಿ ಅಂತ. ಹಾಗಾಗಿ ನನ್ನ ಘರಾನದ ಶೈಲಿ ಏನು ಅಂತ ನಾನು ಬರೆದಿದ್ದೇನೆ. ಇದನ್ನು ಓದ್ಕೊಂಡವರು ಅದನ್ನು ಅರ್ಥ ಮಾಡ್ಕೊಂಡು ಒಂದು ಅವರದ್ದೇ ಆದ ಒಂದು ಹೊಸ ಘರಾನವನ್ನು ಸೃಷ್ಟಿ ಮಾಡ್ಕೊಳ್ಳೋದು ಸಾಧ್ಯವಾದರೆ ಈ ಪುಸ್ತಕ ಯಶಸ್ವಿ ಅಂತ ನಾನು ತಿಳ್ಕೊಳ್ತೇನೆ. ಹಾಗಾಗಿ ಇದು ಕೆಲವರು ಹೇಳ್ಬೋದು, ಅವನು ಕಾಸರವಳ್ಳಿ ಅವನ ಸಿನಿಮಾ ಬಗ್ಗೆನೇ ಬರ್ಕೊಂಡಿದ್ದು ಅಂತ ಅಲ್ಲ, ಅದು ಕಾಸರವಳ್ಳಿ ಒಬ್ಬನೇ ಮಾಡಿದ್ದು ಅಲ್ಲ, ನನ್ನ ಯಾರೋ ಎಲ್ಲರೂ ಮಾತಾಡಿದರು. ನನ್ನ ಬಿಂಬಗಳ ಸೃಷ್ಟಿಯಲ್ಲಿ, ನನ್ನ ಒಟ್ಟು ಇದರ ಸೃಷ್ಟಿಯಲ್ಲಿ ಎಷ್ಟು ಜನ ತಂತ್ರಜ್ಞರು ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ನನಗೆ ಎಸ್ ರಾಮಚಂದ್ರ ಅವರ ಇದಿಲ್ಲದೆ ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಛಾಯಾಗ್ರಾಹಕರು ನಮ್ಮ ML ಸ್ವಾಮಿಯವರಿದ್ದಾರೆ, ಅವರು ಇಲ್ಲದೆ ನಾನು ಎಡಿಟಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಐಸಾಕ್ ಥಾಮಸ್ ಇಲ್ಲದೆ ನಾನು ಮ್ಯೂಸಿಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಇದು ಒಬ್ಬನ ಸಿನಿಮಾ, ಒಬ್ಬನ ಕೃತಿ ಅಲ್ಲ. ಹಾಗೆ ಬಿಂಬ ಅನ್ನೋದು ಒಬ್ಬನ ಇದಲ್ಲ, ಅದು ಸಂಶ್ಲೇಷಿತಾನೆ. ಹೇಗೆ ವಾತಾವರಣದಲ್ಲಿರುವ ಇಂಗಾಲ ಅದು ಇದು ಎಲ್ಲ ತಗೊಂಡು ಹಸಿರನ್ನು ಸೃಷ್ಟಿ ಮಾಡ್ಕೊಳ್ಳುತ್ತೋ ಗಿಡ, ಆ ಥರ ಇದು ಎಲ್ಲವನ್ನು ತಗೊಂಡು ಅರ್ಥವನ್ನು ಹುಟ್ಟಿಸ್ತಾ ಇರುತ್ತೆ ಯಾವುದು ಬಿಂಬ. ಹಾಗಾಗಿ ನಾನು ಕಂಡುಕೊಂಡ ಉತ್ತರ ಇನ್ನೊಬ್ಬರಿಗೆ ಆಗಬೇಕಾಗಿಲ್ಲ, ಅಥವಾ ನಾನು ಯಾವ ರೀತಿಯಲ್ಲಿ ನನ್ನ ಛಾಯಾಗ್ರಾಹಕನ ಜೊತೆಗೆ ನನ್ನ ಶಬ್ದ ಮುದ್ರಕನ ಜೊತೆಗೆ ಒಂದು ಸಂಬಂಧ ಇಟ್ಕೋತೇನೆ, ನಾನು ಇನ್ನೊಬ್ಬರಿಂದ ಆಗಬೇಕಾಗಿಲ್ಲ. ಆದರೆ ಈ ಥರದ ಸಾಧ್ಯತೆಗಳಿದೆ ಅಂತ ಅನಿಸಿದರೆ ಅದು ಮುಖ್ಯವಾಗಿ ಹೊಸದಾಗಿ ಸಿನಿಮಾ ಪ್ರವೇಶ ಮಾಡೋರಿಗೆ ಅದು ಬಹಳ ಉಪಯುಕ್ತವಾಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರೋದು ಪುಸ್ತಕ ಇದು. ಇದು ನಾಲ್ಕು ಜನಕ್ಕೆ ಖುಷಿಯಾಗಿ ಬಂದರೆ, ಉಪಯುಕ್ತ ಅನಿಸಿದರೆ ನನಗೆ ಭಾಳ ಸಂತೋಷವಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯ ನಾನು ಶ್ರೀನಿವಾಸ್ ಅವರನ್ನು ಮೆಚ್ಚಲೇಬೇಕು. ಈ ಇಂಥ ಅವರಾಗಲೇ ಹೇಳಿದರು, ಇದು ಆರ್ಥಿಕವಾಗಿ ಅಷ್ಟೇನು ಒಳ್ಳೆಯ ಪ್ರಯೋಗ ಆಗಲಿಕ್ಕಿಲ್ಲ ಅಂತ ಒಂದು ಹಿಂಟ್ ಹೇಳಿದ್ರು ಅವರು. ಇರ್ಬೋದೇನೋ, ಆದರೆ ಕನ್ನಡ ಸಾರಸ್ವತ ಲೋಕ, ಕನ್ನಡ ಸಿನಿಮಾ ಇದಕ್ಕಂತೂ, ಸಾಹಿತ್ಯ ಲೋಕಕ್ಕಂತೂ ಭಾಳ ದೊಡ್ಡ ಕೊಡುಗೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಈ ಪುಸ್ತಕ ಓದಿದ ಮೇಲೆ ಪ್ರತಿಯೊಬ್ಬ ನಿರ್ದೇಶಕನು ತನ್ನದೇ ಆದಂಥ ಒಂದು ಸ್ವಂತ ಇಡಿಯಮನ್ನು ಕಟ್ಕೊಳ್ಳೋಕೆ ಸಾಧ್ಯವಾದರೆ ಈ ಪುಸ್ತಕ ಸಾರ್ಥಕ ಅಂತ ನಾನು ತಿಳ್ಕೊತೇನೆ. ನಮಸ್ಕಾರ.